ಯುದ್ಧಭೂಮಿಯಲ್ಲಿ ಒಬ್ಬ ರಾಜನಿಗೆ ಭರವಸೆ ಇದ್ದಿದ್ದು ತನ್ನ ಸೈನಿಕರ ಮೇಲಲ್ಲ, ತನ್ನ ಅಪ್ರತಿಮ ಆನೆಯ ಮೇಲೆ. ಪ್ರಾಗ್ಜ್ಯೋತಿಷದ ದೊರೆ ಮಹಾರಥಿಕ, ಅಪೂರ್ವ ಗಜಯೋಧ, ಗಜಯಾನ ವಿದ್ಯೆಯನ್ನು ಬಲ್ಲವನಾಗಿದ್ದ ದೊಡ್ಡ ಪರಾಕ್ರಮಿ. ಅವನ ವಯಸ್ಸು ಹೆಚ್ಚಿದ್ದರೂ ಕುರುಕ್ಷೇತ್ರ ಯುದ್ಧದಲ್ಲಿ ಅವನ ಪರಾಕ್ರಮಕ್ಕೆ ಸಾಟಿ ಇರಲಿಲ್ಲ. ಅವನು ಧರ್ಮದ ಪರವಾಗಿಯಲ್ಲ, ಪ್ರತೀಕಾರಕ್ಕಾಗಿ ಹೋರಾಡಿದನು. ಅವನು ಕೌರವರ ಪರ ಯುದ್ಧ ಮಾಡಲು ಇದ್ದ ಏಕೈಕ ಕಾರಣ ಕೃಷ್ಣದ್ವೇಷ. ಅವನೇ ಗಜಯೋಧ Bhagadatta. ಎಲ್ಲರಿಗೂ Veda Nudi ಗೆ ಸ್ವಾಗತ. ಪ್ರಾಗ್ಜ್ಯೋತಿಷದ ದೊರೆ Bhagadatta. ಅವನಲ್ಲಿ ಅಜೇಯ ಆನೆಗಳ ಸೈನ್ಯವಿತ್ತು. ಕುರುಕ್ಷೇತ್ರ ಯುದ್ಧದಲ್ಲಿ ಈತನನ್ನು ಹೊತ್ತು ತಿರುಗಾಡುತ್ತಿದ್ದ ಸುಪ್ರತಿಕ ಎಂಬ ಆನೆಯನ್ನು ಮಣಿಸಲು ಹತ್ತು ಸಾವಿರ ಆನೆಗಳ ಬಲವುಳ್ಳ ಭೀಮನಿಂದಲೂ ಸಾಧ್ಯವಾಗಿರಲಿಲ್ಲ ಎಂದರೆ ಆನೆಗಳಿಗೆ ಯಾವ ಪರಿ ತರಬೇತಿ ಕೊಟ್ಟಿದ್ದ ಎಂದು ತಿಳಿಯಬಹುದು. ಗಜಯುದ್ಧದಲ್ಲಿ ಇಂದ್ರನನ್ನು ಬಿಟ್ಟರೆ ಭೂಮಿಯಲ್ಲಿ ಇವನೇ ಪ್ರಥಮ ಶ್ರೇಣಿಯವನು. ಸುಪ್ರತಿಕ ಆನೆ ಇಂದ್ರನ ಆನೆಯಾದ ಐರಾವತ ಕುಲಕ್ಕೆ ಸೇರಿದ್ದು. Bhagadatta ದೇವೇಂದ್ರನ ಮಿತ್ರ. Arjuna ನು ಇಂದ್ರನ ಮಗನಾಗಿದ್ದರೂ Mahabharata ದ ಯುದ್ಧದಲ್ಲಿ Bhagadatta ಕೌರವರ ಕಡೆ ಸೇರಿದ್ದ. ಪಾಂಡವರ ಕಡೆ Krishna ಇದ್ದುದರಿಂದ ಕೃಷ್ಣದ್ವೇಷಿಯಾದ ಇವನು ದುರ್ಯೋಧನನ ಪಕ್ಷ ಸೇರಿದ್ದ. ಇವನ ಕೃಷ್ಣದ್ವೇಷಕ್ಕೆ ದೊಡ್ಡ ಹಿನ್ನೆಲೆಯೇ ಇದೆ. ಈತನ ತಂದೆ ನರಕಾಸುರ. ನರಕಾಸುರ ಮಹಾವಿಷ್ಣುವಿನ ಮಗ. ವಿಷ್ಣುವಿನ ವರಾಹಾವತಾರದ ಸಂದರ್ಭದಲ್ಲಿ ಆತನ ದೇಹದಿಂದ ಉದುರಿದ ಒಂದು ಹನಿ ಬೆವರನ್ನು ಭೂದೇವಿ ಧರಿಸಿದಳು. ಆ ಬೆವರ ಹನಿಯಿಂದ ನರಕಾಸುರ ಜನಿಸಿದ. ಮಗನ ರಕ್ಷಣೆಗಾಗಿ ಭೂದೇವಿ ಮಹಾವಿಷ್ಣುವಿನಲ್ಲಿ ಪ್ರಾರ್ಥಿಸಿದಳು. ಆಗ ಮಹಾವಿಷ್ಣು ವೈಷ್ಣವಾಸ್ತ್ರ ಎಂಬ ಅಜೇಯ ಅಸ್ತ್ರವನ್ನು ಅನುಗ್ರಹಿಸಿದನು. ಇದಲ್ಲದೆ ನರಕಾಸುರನು ಬ್ರಹ್ಮನನ್ನು ಒಲಿಸಿಕೊಂಡು ನನಗೆ ಮರಣ ಬರುವುದಾದರೆ ತಾಯಿಯಿಂದ ಬರಲಿ ಎಂದು ವರ ಪಡೆದಿದ್ದ. ತಾಯಿಯಾದವಳು ಮಗನನ್ನು ಹೇಗೆ ಕೊಲ್ಲುತ್ತಾಳೆ ಎಂಬುದು ಅವನ ಲೆಕ್ಕಾಚಾರ. ಮರಣದ ಭಯವೇ ಇಲ್ಲದೆ ನರಕಾಸುರನ ಉಪಟಳ ವಿಪರೀತಕ್ಕೆ ಹೋಯಿತು. ಅವನು ದೇವೇಂದ್ರನ ಅಧಿಕಾರ ಸೂಚಕವಾದ ಬಿಳಿಕೊಡೆ ಮತ್ತು ಅವನ ತಾಯಿಯಾದ ಅದಿತಿಯ ಕಿವಿಯೋಲೆಯನ್ನು ಕಿತ್ತುಕೊಂಡು ಹೋಗಿದ್ದನು. ಸ್ವರ್ಗಲೋಕದ ವಿಹಾರಸ್ಥಾನವಾಗಿದ್ದ ಮೇರು ಪರ್ವತವನ್ನು ಕೂಡ ಹೊತ್ತುಕೊಂಡು ಹೋಗಿದ್ದನು. ಹಾಗೆಯೇ ಭೂಮಿಯ ಮೇಲಿರುವ ರಾಜಕುಮಾರಿಯರನ್ನೆಲ್ಲ ಅಪಹರಿಸಿ ತನ್ನ ಸೆರೆಯಲ್ಲಿರಿಸಿದ್ದನು. ಇದನ್ನು ನೋಡಿ ದೇವತೆಗಳು ನರಕಾಸುರನ ಕ್ರೌರ್ಯವನ್ನು ಸಹಿಸಲಾಗದೆ Krishna ನಲ್ಲಿ ಮೊರೆ ಹೋದರು. ಆಗ Krishna ನು ಸತ್ಯಭಾಮೆಯಾಗಿ ಹುಟ್ಟಿದ್ದ ಭೂದೇವಿಯ ಸಹಾಯದಿಂದ ನರಕಾಸುರನನ್ನು ಸಂಹರಿಸಿದನು. ನರಕಾಸುರನು ಸಾಯುವ ಮೊದಲು ತನ್ನ ಮಗನಾದ ಭಗದತ್ತನಿಗೆ ವೈಷ್ಣವಾಸ್ತ್ರವನ್ನು ಕೊಟ್ಟಿದ್ದನು. ಈ ದಿವ್ಯಾಸ್ತ್ರವು ಅಸಾಧಾರಣ ಶಕ್ತಿಯುತವಾಗಿತ್ತು. ಕುರುಕ್ಷೇತ್ರ ಯುದ್ಧದಲ್ಲಿ ಆನೆ ಸುಪ್ರತಿಕವಂತೂ ಪಾಂಡವರ ಸೈನ್ಯದಲ್ಲಿ ಹಾವಳಿ ಎಬ್ಬಿಸಿತು. ಕೊನೆಗೆ ಯುದ್ಧದ ಹನ್ನೆರಡನೆಯ ದಿನ ಭಗದತ್ತನನ್ನು ಕೊಲ್ಲಲು Arjuna ನೇ ಬರಬೇಕಾಯಿತು. ಹನ್ನೆರಡನೆಯ ದಿನ Arjuna ಮತ್ತು ಭಗದತ್ತನ ನಡುವೆ ಘೋರ ಯುದ್ಧವಾಯಿತು.
ಆಗ ಭಗದತ್ತನು ತನ್ನ ಬಳಿಯಿದ್ದ ವೈಷ್ಣವಾಸ್ತ್ರವನ್ನು Arjuna ನನ್ನು ಕೊಲ್ಲಲು ಉಪಯೋಗಿಸಿದಾಗ ಸಾರಥಿಯಾಗಿ ಕುಳಿತಿದ್ದ Krishna ತಟ್ಟನೆ ಎದ್ದು ನಿಂತು ಆ ಅಸ್ತ್ರವನ್ನು ಎದುರಿಸಿದಾಗ ಒಡನೆಯೇ ಅದು ಹಾರವಾಗಿ Krishna ನ ಕೊರಳನ್ನು ಅಲಂಕರಿಸಿತು. ಹೀಗೆ Krishna ವೈಷ್ಣವಾಸ್ತ್ರವನ್ನು ನಿವಾರಿಸಿದಾಗ Bhagadatta ಭಾರಿ ಹತಾಶೆಯಲ್ಲಿ ಮುಳುಗಿ ಹೋದ. ಅವನಿಗೆ ಯುದ್ಧ ಮಾಡುವ ಹುಮ್ಮಸ್ಸಾಗಲಿ ತ್ರಾಣವಾಗಲಿ ಉಳಿಯಲಿಲ್ಲ. Arjuna ಇದರ ಲಾಭ ಪಡೆದು ಸುಪ್ರತಿಕ ಆನೆಯ ಹಣೆಯನ್ನು ಬಾಣಗಳಿಂದ ಸೀಳಿ ಅದನ್ನು ನೆಲಕ್ಕೆ ಉರುಳಿಸಿದ. ನಂತರ ಭಗದತ್ತನನ್ನು ಮುಗಿಸಲು ಸಜ್ಜಾದ. Mahabharata ಯುದ್ಧ ನಡೆಯುವಾಗ ಭಗದತ್ತನಿಗೆ ತುಂಬಾ ವಯಸ್ಸಾಗಿತ್ತು. ಕೂದಲೆಲ್ಲ ನೆರೆತಿತ್ತು, ಚರ್ಮ ಸಡಿಲವಾಗಿತ್ತು. ಅವನ ಹುಬ್ಬು ಸುಕ್ಕು ಬಿದ್ದು ಚರ್ಮ ಅವನ ಕಣ್ಣಿನ ಮೇಲೆ ಆವರಿಸುತ್ತಿತ್ತು. ಅದನ್ನು ಒಂದು ಪಟ್ಟಿಯಿಂದ ಕಟ್ಟಿ Bhagadatta ಯುದ್ಧ ಮಾಡುತ್ತಿದ್ದ. Arjuna ಬಾಣ ಪ್ರಯೋಗಿಸಿ ಆ ಪಟ್ಟಿಯನ್ನು ಕತ್ತರಿಸಿಬಿಟ್ಟ. ಇದರಿಂದ ಜೋತು ಬಿದ್ದ ಚರ್ಮ ಕಣ್ಣಿನ ಮೇಲೆ ಕವಿದು ಭಗದತ್ತನಿಗೆ ಏನೂ ಕಾಣಿಸದಂತೆ ಆಯಿತು. ಆಗ Arjuna ಮತ್ತೊಂದು ಬಾಣ ಬಿಟ್ಟು ಅವನನ್ನು ಕೊಂದನು. ಇವನ ಇಬ್ಬರು ಮಕ್ಕಳಾದ ಕೃತಪ್ರಜ್ಞ ಮತ್ತು ವಜ್ರದತ್ತರು ಕೂಡ ತಂದೆಯೊಂದಿಗೆ ಸೇರಿ ಕೌರವರ ಪರ ಯುದ್ಧ ಮಾಡಿದರು. ಕೃತಪ್ರಜ್ಞ ಹದಿನೈದನೇ ದಿನ ನಕುಲನಿಂದ ಸಾವಿಗೀಡಾದ. ಯುದ್ಧದಲ್ಲಿ ಬದುಕುಳಿದ ಕಿರಿಯ ಮಗ ವಜ್ರದತ್ತ ಮುಂದೆ ಪ್ರಾಗ್ಜ್ಯೋತಿಷ್ಯದ ರಾಜನಾದ. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ದ್ವೇಷ ಮತ್ತು ಪ್ರತೀಕಾರದ ಮಾರ್ಗವನ್ನು ಅನುಸರಿಸುವುದರಿಂದ ಯಾವುದೇ ಶಾಶ್ವತ ಜಯ ಅಥವಾ ಶಾಂತಿ ದೊರೆಯದು. ಧರ್ಮ ಮತ್ತು ಸತ್ಯದ ಪಥವನ್ನೇ ಅನುಸರಿಸಬೇಕು. ಇಲ್ಲವಾದರೆ ಶಕ್ತಿಯುಳ್ಳವರೂ ಸೋಲಬಲ್ಲರು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.